ಕಳೆದ ಎರಡು ತಿಂಗಳಲ್ಲಿ ಕಲಬುರಗಿ ಜಿಲ್ಲೆಗೆ ಸಂಭವಿಸಿದ್ದ ಭಾರೀ ಪ್ರವಾಹದಿಂದಾಗಿ ನಮ್ಮ ರೈತರು ಅಪಾರ ಸಂಕಷ್ಟವನ್ನು ಅನುಭವಿಸಿದ್ದಾರೆ. ಅನೇಕರು ತಮ್ಮ ಸಂಪೂರ್ಣ ಬೆಳೆಗಳನ್ನು ಕಳೆದುಕೊಂಡಿದ್ದ ಮಾತ್ರವಲ್ಲದೆ ಹಲವರ ಮನೆಗಳಲ್ಲಿಯೂ ನೀರುಗಳು ಕೊಚ್ಚಿಕೊಂಡು ಹೋಗಿದ್ದು, ಸಂಕಷ್ಟದಲ್ಲಿದ್ದ ರೈತರಿಗೆ ಒಟ್ಟು ಸುಮಾರು ಎಂಟುನೂರ ಐವತ್ತು ಸಹಾಯಕ ಕಿಟ್ಗಳನ್ನು ವಿತರಿಸಲಾಗಿದೆ ಎಂದು ರೋಟರಿ ಕ್ಲಬ್ ಆಫ್ ಕಲಬುರಗಿಯ ಮಾಜಿ ಅಧ್ಯಕ್ಷೆ ಡಾಕ್ಟರ್ ಸುಧಾ ಹಾಲಕಾಯಿ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರೈತರ ವೇದನಾದಾಯಕ ಪರಿಸ್ಥಿತಿಯನ್ನ ಗಮನಿಸಿ ಇನ್ಫೋಸಿಸ್ ಫೌಂಡೇಶನ್ನ ಅಧ್ಯಕ್ಷರಾದ ಶ್ರೀಮತಿ ಸುಧಾಮೂರ್ತಿ ಹಾಗೂ ಪಾವಗಡದ ರಾಮಕೃಷ್ಣ ಆಶ್ರಮದ ಪೂಜ್ಯ ಜಪಾನಂದ ಸ್ವಾಮೀಜಿ ಅವರನ್ನ ಸಂಪರ್ಕಿಸಿದ್ದೆ. ಕೇವಲ ಒಂದು ಕರೆ ನೀಡುತ್ತಿದ್ದಂತೆ ಅವರು ನಮ್ಮ ರೈತರ ನೆರವಿಗೆ ಉಚಿತವಾಗಿ ಸಹಾಯ ಕಿಟ್ಗಳನ್ನು ನೀಡಲು ಮನಪೂರ್ವಕವಾಗಿ ಒಪ್ಪಿಕೊಂಡಿದ್ರು. ಜೇವರ್ಗಿಯಲ್ಲಿನ ತಾಲೂಕುಗಳು ಹಾಗೂ ಅಫ್ಜಲ್ಪುರ ತಾಲೂಕಿನ ಹಿಪ್ಪರಗಾ, ಬಂದರವಾಡ, ಕುಡಿ, ಹೊನ್ನಕೀರಣಗಿ, ಸರಡಗಿ ಬಿ ಹಾಗೂ ಫಿರೋಜಾಬಾದ್ ಗ್ರಾಮಗಳಲ್ಲಿ ಈ ಕಿಟ್ಗಳನ್ನು ವಿತರಿಸಲಾಗಿದೆ. ಜೊತೆಗೆ ಕಲಬುರಗಿ ನಗರದ ಸೂಪರ್ ಮಾರ್ಕೆಟ್ ಪ್ರದೇಶದಲ್ಲಿನ ವಾಸಿಸುವ ಹಕ್ಕಿ ಪಕ್ಕಿ ಸಮುದಾಯದವರಿಗೂ ಸಹ ನಲವತ್ತೈದು ಕಿಟ್ಗಳನ್ನು ವಿತರಣೆ ಮಾಡಲಾಗಿದೆ ಎಂದರು.
ಕಳೆದ ಎರಡು ತಿಂಗಳಲ್ಲಿ ಭೀಕರವಾದ ಪ್ರವಾಹ ಬಂದಿತ್ತು. ಅದರಿಂದ ಅನೇಕ ಹಳ್ಳಿಗಳಲ್ಲಿ ನಮ್ಮ ಅನ್ನದಾತರ ಅವರ ಬೆಳೆಗಳೇನಿದೆ ಎಲ್ಲ ನಷ್ಟ ಆಗಿತ್ತು, ಅವರ ಮನೆಗಳೆಲ್ಲ ನೀರಲ್ಲಿ ಕೊಚ್ಕೊಂಡು ಹೋಗಿತ್ತು. ಸೊ ಈ ಮುಖಾಂತರ ನಮಗೆ ಏನು ಸಹಾಯ ಮಾಡ್ಬೋದು ಅನ್ನೋದನ್ನ ಯೋಚನೆ ಮಾಡಿ ನಾವು ಸುಧಾಮೂರ್ತಿ ಮೇಡಮ್ ಅವರು ಇನ್ಫೋಸಿಸ್ ಫೌಂಡೇಶನ್ ಮತ್ತೆ ರಾಮಕೃಷ್ಣ ಆಶ್ರಮ ಪಾವಗಡ್ನ ಜಪಾನಂದ್ ಸ್ವಾಮೀಜಿಯವರು ಅವರಿಗೆ ಒಂದು ಕರೆ ಮೂಲಕ ನಮ್ಮ ರೈತರಿಗೆ ತಮ್ಮ ಕಡೆಯಿಂದ ಸಹಾಯ ಆಗಬೇಕು ಅಂತ ಒಂದೇ ಫೋನ್ ಕಾಲ್ ಮುಖಾಂತರ ಅವ್ರು ನಮಗೆ ಸಹಾಯ ಮಾಡಿಕೊಟ್ಟಿದ್ದಾರೆ. ಕಳೆದ ಕೋವಿಡಲ್ಲಿ ಕೋವಿಡ್ ಸಮಯದಲ್ಲೂ ಸಹ ಯಾವಾಗ ಈ ಥರ ಪ್ರವಾಹ ಆದಾಗ ಸುಮಾರು ಐದು ಸಾವಿರ ಕುಟುಂಬಗಳಿಗೆ ನಾವು ರಿಲೀಫ್ ಕಿಟ್ಗಳನ್ನು ವಿತರಣೆ ಮಾಡಿದ್ವಿ. ಅಂದರೆ ಡೈರೆಕ್ಟ್ಲಿ ಟು the beneficiaries, ಅಲ್ಲಿ ಹೋಗಿ ಇಟ್ಬಿಟ್ಟು ಯಾರಿಗಾದರೂ ರೆಸ್ಪಾನ್ಸಿಬಿಲಿಟಿ ಕೊಟ್ಟಲ್ಲ, ಡೈರೆಕ್ಟ್ ಟು the beneficiaries ನಾವು ವಿತರಣೆ ಮಾಡಿದ್ವಿ. ಈಗೂ ಸಹ ಅವ್ರಿಗೆ ಮಾತಾಡಿದಾಗ ಸುಮಾರು ಎಂಟುನೂರ ಐವತ್ತು ರಿಲೀಫ್ ಕಿಟ್ಗಳನ್ನು ಅವ್ರು ಕೊಟ್ಟಿದ್ದರು. ಒಂದೊಂದು ರಿಲೀಫ್ ಕಿಟ್ಟಲ್ಲಿ ಐದು ಕೆ ಜಿ ಅಕ್ಕಿ ಇದೆ, ಎರಡು ಕೆ ಜಿ ಬೇಳೆ ಇದೆ, ಎರಡು ಕೆ ಜಿ ಗೋಧಿ ಹಿಟ್ಟು, ಎರಡು ಕೆ ಜಿ ಸಕ್ಕರೆ, ಎರಡು ಕೆ ಜಿ ರವೆ ಇದೆ, ಉಪ್ಪು, ಖಾರ, ಅರಿಶಿಣ, ಒಳ್ಳೆ ಸೀರೆ, ಪಂಚೆ, ಹಚ್ಕೊಳ್ಳೋಕ್ಕೆ ಚಾದರು, ಟವೆಲ್ಲು, ಅನೇಕ ಒಂದು ಸಾಮಗ್ರಿಗಳು. ಒಂದು ಒಂದೊಂದು ರಿಲೀಫ್ ಕಿಟ್ ಏನಿಲ್ಲ ಅಂದರೆ ಇಪ್ಪತ್ತು ಕೆ ಜಿ ಮೇಲೆ ಇದೆ. ಸೊ ಇದನ್ನು ಅವರು ನಮಗೆ ತಲುಪಿಸಿದ್ರು. ಇದನ್ನು ನಾವು ಹಳ್ಳಿ ಹಳ್ಳಿಗಳಿಗೆ, ಅಂದರೆ ಜೇವರ್ಗಿ ತಾಲೂಕಾ ಮತ್ತು ಅಫ್ಜಲ್ಪುರ್ ತಾಲೂಕಾಗಳಿಗೆ, ಜೇವರ್ಗಿಯಲ್ಲಿ ಹಿಪ್ಪರ್ಗಿ, ಕೂಡಿ, ಮಂದರ್ವಾಡ, ಹಗರಗುಂಡ್ಗಿ, ಆಮೇಲೆ ಅಫ್ಜಲ್ಪುರದಲ್ಲಿ ಬಿ ಸರಡ್ಗಿ ಮತ್ತು ಫಿರೋಜಾಬಾದ್, ಇವಿಷ್ಟು ಹಳ್ಳಿಗಳಿಗೆ ಹೋಗಿ ನಾವು ಈ ಕಿಟ್ಗಳನ್ನು ವಿತರಣೆ ಮಾಡಿದ್ದೀವಿ. ಬಿ ಸರಡ್ಗಿ ಮತ್ತು ಫಿರೋಜಾಬಾದಲ್ಲಿ ಮುನ್ನೂರು ಕಿಟ್ಗಳನ್ನು ಕೊಟ್ಟಿದ್ದೀವಿ. ಉಳ್ಕಿದ ಐದುನೂರು ಕಿಟ್ಟು ಜೇವರ್ಗಿ ತಾಲೂಕದಲ್ಲಿ ಕೊಟ್ಟಿದ್ದೀವಿ. ಉಳ್ಕಿದ ಇನ್ನೊಂದು ಏನು ಉಳಿದಿತ್ತು ಅದನ್ನು ನಾವು ಇಲ್ಲಿ ನಮ್ಮ ಗುಲ್ಬರ್ಗದಲ್ಲಿರುವ ಹಕ್ಕಿ ಪಕ್ಕಿ ಜನಾಂಗದ ಅವರೊಂದು ನಲ್ವತ್ತು ನಲವತ್ತೈದು ಕುಟುಂಬಗಳಿಗೆ ಬಾಬುರಾವ್ ಯಡ್ರಾಮಿಜಿ ಅವರು ಇದ್ದರು ಅವತ್ತು. ನಾವು ಕರೆದಿದ್ವಿ ಅವರಿಗೆ. ಅವ್ರ ಜೊತೆ ಅವ್ರು ಕೂಡ್ಕೊಂಡು ನಾವು ಆ ಕಿಟ್ಗಳನ್ನು ವಿತರಣೆ ಮಾಡಿದ್ವಿ. ಸೊ ನಿಮ್ಮ ಮೂಲಕ ನಾನು ಇನ್ಫೋಸಿಸ್ ಫೌಂಡೇಶನ್ನು ಮತ್ತು ರಾಮಕೃಷ್ಣ ಆಶ್ರಮಕ್ಕೆ ಧನ್ಯವಾದ ಹೇಳಲು ಬಯಸ್ತೀನಿ. ನಾವೆಲ್ಲರೂ Rotary Club of Gulbarga Mid Town ವತಿಯಿಂದ ಈ ಒಂದು ಪ್ರಾಜೆಕ್ಟ್.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.